ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಂಪ್ಲೀಟ್ ಆಯಿತು. ಇನ್ನು 2.5 ವರ್ಷದಲ್ಲಿ ಸಿಎಂ ಸೀಟ್ಗಾಗಿ ಫೈಟಿಂಗ್ ಕೇಳಿ ಬರ್ತಾನೆ ಇದೆ. ರಾಹುಲ್ ಅಂಗಳಕ್ಕೆ ತಲುಪಿದ ಕುರ್ಚಿ ಕದನ, ಫೈಟ್ ನಿಭಾಯಿಸಲಾಗದೆ ಕೈ ಚೆಲ್ಲಿದ್ರ Kharge. ನಿರ್ಧಾರ ತೆಗೆದುಕೊಳ್ಳದೆ ರಾಗಾ ಕಡೆ ಮುಖ. ಸಿದ್ದು ಡಿಕೆ ಫೈಟಿಂಗ್ಗೆ Kharge ಬಳಿ ಯಾವುದೇ ಔಷಧ ಇಲ್ವೇ ಇಲ್ಲ. ಸದ್ಯ ಕದನಕ್ಕೆ ಬ್ರೇಕ್ ಹಾಕಿರುವ ಎಐಸಿಸಿ ಅಧ್ಯಕ್ಷ. ಕಾಂಗ್ರೆಸ್ನಲ್ಲಿ ಸಿಎಂ ಸೀಟ್ಗಾಗಿ ಫೈಟಿಂಗ್ ನಡೀತಾ ಇದೆ. ಈ ಸಿಎಂ ಸೀಟ್ಗಾಗಿ ಫೈಟಿಂಗ್ ಮಾಡ್ತಾ ಇರುವಂತಹ ಉಭಯ ನಾಯಕರು ಒಬ್ರು ಡಿಸಿಎಂ ಡಿಕೆ ಶಿವಕುಮಾರ್, ಇನ್ನೊಬ್ರು ಸಿಎಂ ಸಿದ್ದರಾಮಯ್ಯ. ರಾಹುಲ್ ಅಂಗಳಕ್ಕೆ ಈ ಒಂದು ಕುರ್ಚಿಯ ಕದನ ಈಗಾಗಲೇ ತಲುಪಿರುವಂಥದ್ದು. ಆದರೆ ರಾಹುಲ್ ಅವರು ವಿದೇಶ ಪ್ರವಾಸದಲ್ಲಿದ್ದಾರೆ. ಈ ಫೈಟ್ ನಿಭಾಯಿಸೋಕಾಗದೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರು ರಾಹುಲ್ ಗಾಂಧಿ ಅವರು ಬರಲಿ, ರಾಹುಲ್ ಗಾಂಧಿ ಅವರು ಬಂದ ನಂತರ ಈ ಬಗ್ಗೆ ಚರ್ಚೆಯನ್ನ ಮಾಡ್ತೇನೆ, ಇಬ್ಬರನ್ನ ಕೂಡ ಕೂರಿಸ್ಕೊಂಡು ಮಾತನಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ ಅಂತ ನಿನ್ನೆ 1.5 ಗಂಟೆಗಳ ಕಾಲ ಏನು ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಮೀಟಿಂಗ್ ಮಾಡಿದ್ರು, ಆ ಮೀಟಿಂಗ್ ಬಳಿಕ ಹೇಳಲಾಗಿರತಕ್ಕಂಥ ಒಂದು ಮಾತು. ಓಕೆ, ಈಗ ನಿರ್ಧಾರ ತೆಗೆದುಕೊಳ್ಳೋಕ್ಕಾಗಿಲ್ಲ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರಿಗೆ. ಯಾಕಂದ್ರೆ ಪಕ್ಷದಲ್ಲಿ ಆಂತರಿಕ ಜಗಳಗಳು ಕೂಡ ಇರುವಂಥದ್ದು, ಬಣಬಡಿದಾಟ ಕೂಡ ಇರುವಂಥದ್ದು. ಬಣಬಡಿದಾಟ ಮೇಲ್ನೋಟಕ್ಕೆ ಕಾಣದೇ ಇದ್ರೂ ಕೂಡ ಕ್ಲಿಯರ್ ಕಟ್ ಆಗಿ ಈಗಾಗಲೇ ವರಿಷ್ಠರ ಗಮನಕ್ಕೂ ಕೂಡ ತರುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆಯ ಒಂದು ಸಭೆಯಲ್ಲಿ. ರಾಹುಲ್ ಗಾಂಧಿಯತ್ತ ಬೊಟ್ಟು ಮಾಡಿರುವ Kharge ರಾಹುಲ್ ಹತ್ರ ಚರ್ಚಿಸಿ ತಿಳಿಸೋದಾಗಿ ಮಾತಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯಗೆ ಹೇಳಿರುವಂತಹ ಕೈ ಅಧ್ಯಕ್ಷ. ವಿದೇಶದಲ್ಲಿರುವ ರಾಗಾ ಬಂದ ಬಳಿಕ ಮಾತುಕತೆ ಆಡ್ತೇನೆ, ಸಿಎಂ ಸಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಇಬ್ಬರನ್ನೂ ಕರೆಸಿ ಚರ್ಚೆ ನಡೆಸುವಂತಹ ಸಾಧ್ಯತೆ ಇರುವಂಥದ್ದು. ದೆಹಲಿಗೆ ಸಿದ್ದರಾಮಯ್ಯ ಮತ್ತು ಡಿಕೆಗೆ ಬುಲಾವ್ ಬರುವಂತಹ ಸಂಭವ ಕೂಡ ಇದೆ. ಎಸ್, ಈಗಾಗಲೇ ಕುರ್ಚಿ ಫೈಟ್ ನಡೀತಾ ಇದೆ, ಆಂತರಿಕ ಜಗಳಗಳು ನಡೀತಾ ಇದೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಫೈಟ್ ನಡೀತಾ ಇದೆ, ಸಚಿವ ಸಂಪುಟ ಪುನರ್ರಚನೆ ಇದು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಆದರೆ ಇವಾಗ ಗೊಂದಲಗಳ ಬೀಡಾಗಿರ್ತಕ್ಕಂಥದ್ದು ಅಂದರೆ ಸಿಎಂ ಕುರ್ಚಿ ಫೈಟ್ ಅಂತಾನೆ ಹೇಳ್ಬೋದು. ಪವರ್ ಶೇರಿಂಗ್ ಆಗಿತ್ತ 2023ರಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಹೋಗ್ತಾರೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ದೆಹಲಿಗೆ ಹೋಗ್ತಾರೆ. ಅವಾಗಿಂದ ಇವಾಗಿನವರೆಗೂ ಕೇಳಿ ಬರ್ತಕ್ಕಂಥ ಒಂದೇ ಒಂದು ಮಾತು, ಒಂದೇ ಒಂದು ಚರ್ಚೆ ಅಂದರೆ ಅದು ಪವರ್ ಶೇರಿಂಗ್ ಫೈಟ್ ಅಂತೆ. ಪವರ್ ಶೇರಿಂಗ್ ಆಲ್ರೆಡಿ ಆಗೋಗ್ಬಿಟ್ಟಿದೆ ಅಂತೆ. 2.5 ವರ್ಷ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿರ್ತಾರಂತೆ, ಮುಂದಿನ 2.5 ವರ್ಷಗಳ ಕಾಲ ಡಿಸಿಎಂ ಅವರು ಸಿಎಂ ಆಗ್ತಾರಂತೆ ಎನ್ನುವಂತಹ ಮಾತುಗಳು. ಹಾಗಾದ್ರೆ ಈಗಾಗಲೇ 2.5 ವರ್ಷ ಕಂಪ್ಲೀಟ್ ಆಗೋಗ್ಬಿಟ್ಟದೆ. ಇದನ್ನ ಎಚ್ಚರಿಸೋಕ್ಕೋಸ್ಕರನೇ ಪದೇ ಪದೇ DCM DK Shivakumar ಅವರು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ರ ಗೊತ್ತಿಲ್ಲ. ಮೇಕೆದಾಟು ಯೋಜನೆ ಇತ್ತು, ಹೀಗಾಗಿ ನಾನು ಲಾಯರ್ನ ಭೇಟಿ ಮಾಡೋಕೆ ಅಂತ ಹೋಗ್ತಾ ಇದ್ದೆ ಅಂತ ಕೆಲವೊಮ್ಮೆ ಹೇಳಿದ್ರು. ಆಮೇಲೆ ನೀರಾವರಿ ವಿಚಾರವಾಗಿ ಹೋಗೋದಿತ್ತು ಅಂತ ಕೂಡ ಕೆಲವೊಮ್ಮೆ ಹೇಳಿದ್ರು. ಆದರೆ ಪದೇ ಪದೇ ದೆಹಲಿಯತ್ತ ಮುಖ ಮಾಡ್ತಾನೆ ಇದ್ದಾರೆ DK Shivakumar ಅವರು. ಎಸ್, ಈಗಾಗಲೇ ಈ ವಿಚಾರವನ್ನ AICC ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರ ಹತ್ರ ತಂದಿಟ್ಟಾಗ ಅವರು ಹೇಳಿದ್ದೇನೆಂದ್ರೆ, ನೋಡಿ, ರಾಹುಲ್ ಗಾಂಧಿ ಅವರ ಹತ್ರ ಚರ್ಚೆ ಮಾಡೋಣ, ಚರ್ಚೆ ಮಾಡೋದಾಗಿ ಈಗಾಗಲೇ ತಿಳಿಸಿರುವಂಥದ್ದು ಸಿಎಂ ಸಿದ್ದರಾಮಯ್ಯ ಅವರಿಗೆ ನಿನ್ನೆಯ ಒಂದು ಸಭೆಯಲ್ಲಿ. DCM DK Shivakumar ಅವರನ್ನು ಕೂಡ ಕರ್ಸೋಣ, ಹಾಗೆ ನಿಮ್ಮನ್ನೂ ಕೂಡ ಕರ್ಸೋಣ, ಇಬ್ರನ್ನೂ ಕೂಡ ಕರೆಸ್ಬಿಟ್ಟು ಇಬ್ಬರನ್ನ ಫೇಸ್ ಟು ಫೇಸ್ ನಿಲ್ಲಿಸ್ಬಿಟ್ಟು ಮಾತಾಡುವಂತಹ ಸಂದರ್ಭ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ AICC ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಭರವಸೆಯನ್ನ ನೀಡಿದ್ದಾರಂತೆ. ಹಾಗಾದ್ರೆ ಯಾವಾಗ ರಾಗ ಬರೋದು? ನವೆಂಬರ್ 26ನೇ ತಾರೀಕು ದೆಹಲಿಗೆ ಬರ್ತಾರೆ. ಬಂದಾದ್ಮೇಲೆ 26ನೇ ತಾರೀಕಿಂದ ಯಾವಾಗ ಬೇಕಾದ್ರೂ ಕರೆಸ್ಕೋಬಹುದು. ನವೆಂಬರ್ ಕ್ರಾಂತಿ ನವೆಂಬರ್ ಅಂತ್ಯದೊಳಗೆ ಕೂಡ ಆಗಬಹುದು. ಅಂದರೆ ನವೆಂಬರ್ ಕ್ರಾಂತಿ ಈಗಾಗಲೇ ಶುರುವಾಗಿದೆ ಅಂತಲೇ ಅಂದ್ಕೊಂಡ್ಬಿಡೋಣ. ಈ ನವೆಂಬರ್ ಕ್ರಾಂತಿ ಅಂತ್ಯದ ಒಳಗೆ ಇದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತಾರಾ ವರಿಷ್ಠರು, ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಸಿಎಂ ಫೈಟ್ ನಡೀತಾ ಇದೆ ರಾಜ್ಯದಲ್ಲಿ.